ಓಕೆ, ಇವಾಗ ನಮ್ಮ ಬ್ರೂಸ್ಲಿ ಪಾತ್ರೆ ತೊಳಿತಿದ್ದಾನೆ. ಬ್ರೂಸ್ಲಿ, ಏಯ್ ಬ್ರೂಸ್ಲಿ,
ಎಂದು ಕೂಡ
ಹೆಂಗಿದೆ ಬ್ರೂಸ್ಲಿ ಪಾತ್ರೆ ತೊಳಿತಿರುವ ಎಕ್ಸ್ಪೀರಿಯನ್ಸ್?
ನಾನು ತೊಳಿದ್ದೀನಿ ಅವಾಗ.
ನಾನು ತೊಳಿತೀನಿ. ನಮ್ಮ ಬ್ಲಾಗ್ ನೋಡಿಲ್ವಾ ನೀನು ತೊಳೆಯೋದು?
ಹಾ.
ನಮ್ಮ ಬ್ಲಾಗ್ ನೋಡಿಲ್ವಾ ತೊಳೆಯೋದು? ನೋಡಿಲ್ವಾ ನೀನು?
ತೊಳಿತ ನೋಡ್ಲಿಲ್ಲ.
ಮತ್ತೆ ಏನು ಸಮಾಚಾರ?
ಹೇಳ್ಬೇಕು.
ಏನು ಮಾಡಿದೆ? ನಾವು ಹೋಗಿದ್ವಲ್ಲ ಆಚೆ.
ನಾನಾ?
ಹಾಂ, ಓದ್ಕೊಂಡಿಲ್ಲ ಅಲ್ಲ?
ಓದ್ಕೊಂಡೆ.
ಬಾರು ಅಂದರೆ ಬರಲಿಲ್ಲ.
ಓದ್ದಲ್ಲ.
ಸರಿ, ನೀಟಾಗಿ ತೊಳಿ ಪಾತ್ರೆನಾ.
ಬರ್ತಿದ್ರೆ ಓದ್ಲಿಕ್ಕೆ ಆಗ್ತಿರ್ಲಿಲ್ಲ.
ಸರಿ, ನೀಟಾಗಿ ತೊಳಿ. ಏಯ್ ಬುಡ್ಡಿ, ಏ ಬುಡಿಸಿ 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 ಬುಡ್ಡೆಸಿ ಬುಟ್ಟಿ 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 ಇದು ಬುಟ್ಟಿ ಇದು ಬುಟ್ಟಿ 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 ಕಾಯ ಬುಡ್ಡಿ. ಬುಡ್ಡಿ.
ಓಕೆ, ಬರೀ ವೇಣು ಒಬ್ಬ ಮಂಗಳೂರು ಹೋಗಿರೋದ್ರಿಂದ ನನ್ನ ಬಿಟ್ಟು ಪ್ರಿಯಾ ಅಕ್ಕ ಅವ್ರ ಜೊತೆ ಮಂಗಳೂರಲ್ಲೇ ಜಿಮ್ಮಿಗೆ ಹೋದ. ಸೊ ಅಲ್ಲೋಗಿ ಪ್ರಿಯಾ ಅಕ್ಕ ಎಲ್ಲರೂ Workout ಮುಗಿಸಿ ಅವ್ರವ್ರದ್ದೇ ಆದಂಥ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಈಗ ನೆಕ್ಸ್ಟು ವೇಣು ಮತ್ತು ಭಾವ ಎಲ್ಲರೂ ಇವಾಗ ಮನೆಗೆ ಹೋಗ್ತಾರೆ Workout ಮುಗಿಸಿ. ನಾನು ಇಲ್ಲಿ ಬ್ಯಾಂಗ್ಳೂರಲ್ಲೇ gym Workout ಮುಗಿಸ್ದೆ. ಒಬ್ಬನೇ ಇದ್ದಿದ್ದ ಕಾರಣ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವಾಗ Workout ಮುಗಿಸ್ಕೊಂಡು ಬಂದ್ವಿ. ಸೊ ಎಳ್ನೀರ್ ಪೀತಾವ್ ಏನದು?
ಬಂದು
ಎಳ್ನೀರು ಕುಡಿತಾ ಇದೀವಿ.
ಎಳ್ನೀರ್ ಮಾತಾವು.
ಎಳ್ನೀರು ಕುಡಿತಾ ಇದೀವಿ. ಹೆಂಗಿದೆ ಎಳ್ನೀರು? ಫ್ಲೈ
ಚಪ್ಪೆ ನಂದು.
ಸಪ್ಪೆನಾ ನಿಂದು? ನಿಮ್ದು ಹೆಂಗಿತ್ತು?
ನಂದು ಚೆನ್ನಾಗಿತ್ತು.
ನಿಮ್ ಚೆನ್ನಾಗಿತ್ತ ಅಕ್ಕ?
ಅದು ಸ್ವಲ್ಪ ಆಯ್ತು.
ಸೊ ಒಬ್ಬೊಬ್ರಿಗೆ ಒಂದೊಂಥರ ಸಿಕ್ಬಿಡುತ್ತೆ ಎಳ್ನೀರು.
ನಂಗೆ ನೀರ್ ಜಾಸ್ತಿ ಉಂಟು, ಚಪ್ಪೆ.
ನನಗೆ ಹೆಂಗ್ ಸಿಗುತ್ತೋ ಗೊತ್ತಿಲ್ವೇ. ನನಗೆ ಚೆನ್ನಾಗಿ ಸಿಗ್ಲಪ್ಪ. ಮಂಡ್ಯದಲ್ಲಿ ಚೆನ್ನಾಗಿರುತ್ತೆ.
ಹಾ, ಒಯ್ ಕೂಲು ಕೂಲ ಅಲ್ಲ.
ಈಗ ನನಗೆ ಅಲ್ವಾ?
ಸಿಹಿ ಸಿಹಿ.
ಸಿಹಿ ಇದೆ.
ಇನ್ನೊಮ್ಮೆ ಹೇಳ್ತೀರಾ ಸಿಹಿ ಇದೆ?
ನಿಂಗೆಲ್ಲ ಮುಂದಕ್ಕೆ ಚೂರು
ಸಿಹಿ ಇದೆ. ಅಕ್ಕಂದು ಕ್ಲಾಸ್ ಆಯಿತು ಇವಾಗ ಜಸ್ಟ್. ಮತ್ತೆ Workout ಮುಗಿಸ್ಕೊಂಡು ಇವಾಗ ಬಂದ್ವಿ ನಾವು. ಇಲ್ಲಿ ಆಂಟಿ ಅಂಕಲ್ಲು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅವರ ಕೆಲಸನ. ಅಕ್ಕ, ಇವತ್ತು Workout ಹೆಂಗಿತ್ತಕ್ಕ?
ಚೆನ್ನಾಗಿದೆ.
ನನಗೂ ಚೆನ್ನಾಗಿತ್ತು ಇವತ್ತು Workout.
ಅಲ್ಲ, ಆರ್ಡರ್ಸ್ ಆಗಿ.
ಓಕೆ, ಈಗ ಟಿಫನ್ ಆಯಿತು ನಮ್ಮದು. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿ ಆಮೇಲೆ
ಆಮೇಲೆ ಎಂತ ಇವತ್ತು ಶೂಟಿಂಗ್ ಎಲ್ಲ ಉಂಟು.
ಎಂತ ಏನಾದರೂ ಇದ್ದರೆ ನೋಡೋಣ. ಹಾಂ, ಇವಾಗ ಶೂಟಿಂಗ್ ಇದೆ, ಕರೆಕ್ಟ್. ಇವಾಗ ಶೂಟಿಂಗ್ ಮಾಡಬೇಕು ನಾವು.
ನನಗೆ ನನಗೆ ಕೂಡ
ಸ್ವಲ್ಪ ಪ್ಯಾಚ್ ವರ್ಕ್ ಇದೆ ಅಕ್ಕ. ಇದೇ ವೀಕ್ ಬರುತ್ತಾ?
ಬರುತ್ತೆ.
ಇದೇ ವೀಕ್ ಬರುತ್ತೆ ನಮ್ಮ ಸಿನಿಮಾ. ನೋಡಿ, ಹಾರೈಸಿ, ನಮಗೆ ಸಪೋರ್ಟ್ ಮಾಡಿ, ಮತ್ತೆ ನೀವು ಆನಂದಿಸಿ, ನೀವು ಖುಷಿ ಪಡಿ.
ಆನಂದಿಸಿ.
ಅಂಕಲ್ ಚೆನ್ನಾಗಿದೆಯಾ? ಹ್ಞೂ
ಊಟ ಮಾಡು.
ಹ್ಞೂ
ನಿಮಗೆ ಬೆಂಗಳೂರು ಸಿಕ್ಕುದಿಲ್ಲ ಇಂಥ.
ಯಾವುದು ಏನದು?
ಮಸಾಲೆ ಮತ್ತು ಇದು ಇದು
ಹಾಂ, ಮೊಳಕೆ ಹುರುಳಿ, ಮೊಳಕೆ ಹುರುಳಿ ಹುರುಳಿ ಮತ್ತು ಹೆಸರು ಬೇಳೆನಾ?
ಒಳ್ಳೆಲ್ಲ ಮಾರಾಯ. ಹೆಸರು.
ಹ್ಞೂ, ತಿಂತೀನಿ. Enjoy your meal. Chuni Chuni, ಏ ಚುನಿ. ಇವಾಗ ಊಟ ರೆಡಿಯಾಗಿದೆ. ಸೊ ಊಟ ತಿನ್ನೋಣ ಬನ್ನಿ. ಏನಿದೆ ಇದು? ರೈಸ್, ಇದು ಸಾಂಬಾರ್,
ಅದು ಮಶ್ರೂಮ್.
ಅದು ಮಶ್ರೂಮ್, ಇದು ಉಪ್ಪಿನಕಾಯಿ. ಆಗಲೇ ಬ್ಯಾಟ್ಮ್ಯಾನು ಫಸ್ಟ್ ಇನ್ನಿಂಗ್ಸು ಸ್ಟಾರ್ಟ್ ಮಾಡಿದ್ದಾರೆ. ನೀನೇನು ಮಾಡ್ತಿದ್ಯಾ? ನೀನೇನು ಮಾಡ್ತಿದ್ಯಾ ಬಾಬಾ? ಮಲ್ಕೊಂಡಿದ್ದೀರಾ ಎದ್ದೊಳಿ ಅಂತ ಅಂದ್ಬಿಟ್ಟು ನೀನೇನು ಮಾಡ್ತಿದ್ಯಾ ಇಲ್ಲಿ ಬಂದು? ಏನು ಮಾಡ್ತಿದ್ಯಾ ಇಲ್ಲಿ ಬಂದು ನೀನು? ಓದು ಅಂತ ಕಳ್ಸಿದ್ರೆ ಬಂದು ಇಲ್ಲಿ ನಿದ್ದೆ ಹೊಡಿತಾ ಇದೀಯಾ?
ಇಲ್ಲ, ಈಗ ಓದ್ತಿದ್ದೆ ಮಾತ್ರ.
ಇಯರ್ಫೋನ್ ಹಾಕೊಂಡು ನಿದ್ದೆ ಹೊಡಿತಿದ್ಯಾನ? ನಿದ್ದೆ ಹೊಡಿತಿದ್ಯಾ ಕಳ್ಳ. ಸರಿ ಹೋಲಿ, ಮಲ್ಕೋ ಸ್ವಲ್ಪ ಹೊತ್ತು ಬಾ, ಅಲ್ಲಿ ಮಲ್ಕೋ ಹೋಗು ರೂಮಲ್ಲಿ.
ಸಾಕು ಮಲಗಿ.
ಪಾಪ ಬೆಳಗ್ಗೆಯಿಂದ ಓದ್ತಾನೆ ಇದ್ದಾನೆ ಅವನು ಎಕನಾಮಿಕ್ಸ್. ಚೆನ್ನಾಗಿ ಓದು, ರ್ಯಾಂಕ್ ಬಾ, ಓಕೆನಾ?
ಆಗುದಿಲ್ಲ.
ಆಗೋದಿಲ್ಲ ಏಕೆ?
ಹ್ಯಾಂಗ್ ಬಂದು ಕೂಡ ಏನ್ ಮಾಡ,
ಮಂಗಳೂರು ಮೀನು ತಿಂದು ನೀನು ರ್ಯಾಂಕ್ ಬರಬೇಕು.
ಹ್ಯಾಂಗ್ ಬಂದು ಕೂಡ ಏನ್ ಮಾಡ.
ಮಂಗಳೂರು ಮೀನನಾಥ.
ಓಕೆ, ಗುಡ್.
ಹ್ಮ್.
ಈ ಮಂಗಳೂರಿನ ಸೆಕೆಯಲ್ಲಿ ಬೆಂದು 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 ಹೋಗ್ತಾ ಇದ್ದೀವಿ ಅಲ್ಲೇನೋ? ಎಂಥ ಸೆಕೆ! ಹಾಂ,
ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ.
ಯಪ್ಪ ಯಪ್ಪ, ಅಷ್ಟು ಸೆಕೆ. ಸೊ ತುಂಬ ಸೆಕೆ ಆಗ್ತಾಯಿದೆ. ಮತ್ತು ಈ ಮಧ್ಯಾಹ್ನನ ಬೇಗ, ಈ ಬಿಸಿಲಿನ ಮಧ್ಯಾಹ್ನ ಬೇಗ ಹೋಗಲಿ ಅಂತ ನಾವು ಪ್ರಾರ್ಥಿಸೋಣ. ಮತ್ತು ಇವಾಗ ಇವತ್ತು ಶೂಟಿಂಗ್ ಉಂಟು, ಶೂಟಿಂಗ್ ಮಾಡಬೇಕು ಇವತ್ತು.
ಯಾವುದು?
ಅದೇ ಪೆಂಡಿಂಗ್ ಇತ್ತಲ್ಲ, ಸೊ ಅದ್ರದ್ದು ಶೂಟಿಂಗ್ ಮಾಡಬೇಕು. ಸೊ ಶೂಟಿಂಗು ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಈ ವೀಕೆ ಬರುತ್ತೆ ಅಲ್ವಾ? ಆದಷ್ಟು ಈ ವೀಕೆ ಬರುತ್ತೆ ಫಿಲಮು. ನೋಡಿ ನಮಗೆ ಹೆಲ್ಪ್ ಮಾಡಿ.
Chilli powder phone ಕಾಡ್ಲೆ chilli powder ಆಂಗನ chilli powder Santa Santa chilli powder.
ಅಕ್ಕ ರೆಸಿಪಿ
Chilli powder ಇಲ್ಲಂತೆ ನಮ್ಮ ಮನೆಯಲ್ಲಿ.
ಏನಕ್ಕ ಹಾಡು ಹೇಗೆ ಎಲ್ಲೆಲ್ಲಿಂದನೂ ಪದಗಳು ತಗೊಂಡು ಆಡ್ತೀರಾ?
ಯಾರೋ ಟ್ಯೂನ್ ಹಾಕ್ತಾ ಇದ್ರು, ಅದಕ್ಕೆ ನಾನು ಇದನ್ನು ಆಡ್ ಮಾಡಿದ್ದು.
ಚಿಲ್ಲಿ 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 ಚೆನ್ನಾಗಿತ್ತು ಹಾಡು.
ಅಡಿಗೆ ರೂಮಿನ ಹಾಡು ಇದು.
ನಾನು ಕೇಳಿಸ್ಕೊಂಡು ಓಡಿ ಬಂದಿದ್ದೀನಿ ವಿಡಿಯೋ ಮಾಡೋಣ ಅಂದ್ಬಿಟ್ಟು. ಸೊ ಚೆನ್ನಾಗಿತ್ತು ಅಕ್ಕ ಹಾಡು, Singing ಚೆನ್ನಾಗಿತ್ತು.
Thank you, thank you.
ಇನ್ನೊಂದು ಹಂಗೆ ಬಿಡ್ತೀರಾ ಒಂದು?
ಸಾಕಾಯ್ತು ನನಗೆ, ನನ್ನ ಸ್ವರ ಹೋಗಿದೆ ವೆಂಕಿ.
ಪ್ಲೀಸ್ ಪ್ಲೀಸ್ ಇನ್ನೊಂದು.
ಬೊಂಡಸ್ ತಿಂತೀರಾ ವೆಂಕಿ?
ಹಾಂ ಅಕ್ಕ,
ಎಂತ ಮಾಡಬೇಕು ಬೊಂಡಸ್?
ಏನು ಮಾಡ್ತೀರಾ ಅಕ್ಕ ಅದು? ನಿಮ್ಗೇನು ಐಡಿಯಾ ಇತ್ತಕ್ಕ?
ನಂಗೆ ಗೊತ್ತಿಲ್ಲ, ಅದೇ ನನಗೆ ತಲೆಗೆ ಹೋಗ್ತಾ ಇಲ್ಲ. ನಾನು ಅದೇ ಭಾವನ್ಗೆ ಹೇಳ್ತಾ ಇದ್ದೀನಿ, ಎಂತ ಮಾಡೋದೇ ಗೊತ್ತಾಗ್ತಾ ಇಲ್ಲ ಅಂತ. ಕೆಲವೊಮ್ಮೆ ಬ್ಲ್ಯಾಂಕ್ ಆಗೋದು ಫುಲ್.
ಸ್ವಲ್ಪ ಮಾಡ್ತಾ ಇದ್ದೀನಿ.
ಅಕ್ಕ ಗೀ ರೋಸ್ಟ್ ಮಾಡ್ತೀರಾ? ಸಖತ್ತಾಗಿರುತ್ತೆ.
ಹೀರೋಸ್ಟಾ?
ಹಾಂ, ಸಖತ್ತಾಗಿರುತ್ತೆ.
ಮಾಡುವ
ಓಕೆ, ಇವಾಗ ಫಿಶ್ ಮತ್ತು ಬೊಂಡಸ್. ಇದು ಬೊಂಡಸ್.
ಫಿಶ್ ಮತ್ತು ಬೊಂಡಸ್. ನಾಳೆಗೆ ಪ್ರಾನ್ಸ್.
ವಾವ್, ನಾಳೆಗೆ ಪ್ರಾನ್ಸ್.
ಇಷ್ಟನಾ ಪ್ರಾನ್ಸ್?
ಹಾಂ, ಪ್ರಾನ್ಸು ಇದು ಅಂದರೆ ಸಖತ್ ಇಷ್ಟ ನನಗೆ. ಸ್ಕ್ವಿಡ್, ಹಾಂ ಅದು
ಇದು ಮೊನ್ನೆ ತಿಂದಲ್ಲ ಒಮ್ಮೆ.
ಯಾವುದು?
ಸಖತ್ತಾಗಿರುತ್ತೆ ಸ್ಕ್ವಿಡ್.
ಸ್ಕ್ವಿಡ್.
ಅದು ಅಲ್ಲಿ ಅಲ್ಲ,
ಹಾ, ಫಸ್ಟ್ ಟೈಮ್ ತಿಂದದ.
ರೆಸ್ಟೋರೆಂಟಲ್ಲಿ ಚೆನ್ನಾಗಿತ್ತಲ್ಲ ಅದು, ತುಂಬ ಚೆನ್ನಾಗಿತ್ತು.
ಅದು ಚೆನ್ನಾಗಿತ್ತು ಅಕ್ಕ. ಆ ಥರ ಮಾಡೋಕ್ಕೆ ಬರುತ್ತಾ ನಿಮಗೆ? ಹಾಂ, ಮಾಡಿಕೊಡಿ ಅಕ್ಕ.
ಅದು ತಕ್ಷಣ ತಕ್ಷಣ ತಿನ್ನಬೇಕು,
ಹಾಂ,
ಅದು ಸ್ಟಾರ್ಟರ್ ಈಗ ಮಾತ್ರ.
ಆವಾಗಲೇ ಮಾಡಿ ಸ್ಟಾರ್ಟರ್ ರೀತಿ ಮಾಡೋದು ಅದು.
ಹೌದೌದು.
ಊಟಕ್ಕೆಲ್ಲ ಚೆನ್ನಾಗಾಗೋದಿಲ್ಲ ಅದಷ್ಟು. ಮಾಡ್ತೀನಿ ಇನ್ನೊಮ್ಮೆ, ಆಯಿತಾ?
ಹಾಂ, ಸರಿ ಸರಿ. ಇದು ಯಾವುದಕ್ಕ ಮೀನು?
ಮೂರು ಮೀನು.
ಇದು ಮುರು ಮೀನು, ಮುಳ್ಳು ಮಧ್ಯೆ ಮಾತ್ರ ಇರುತ್ತೆ.
ಚೆನ್ನಾಗಿರುತ್ತೆ.
ಸೊ ಅಕ್ಕ ಈಗ ರೆಸಿಪಿ ವಿಡಿಯೋ ಮಾಡ್ತಿದ್ದಾರೆ.
ಮುರ ಮುರ.
ಹೇಳ್ತಾ ಇದ್ದೀರಾ? ಓಕೆ, ನನ್ನ ಇಮಿಟೇಟ್ ಮಾಡ್ತಾಯಿದ್ರು ಬಾಬಾ. ಇವಾಗ ನಾವು ಊಟ ಮಾಡ್ತಾ ಇದ್ದೀವಿ.
ಹಾ, ಮಾತಾಡುವ.
ಊಟಕ್ಕೆ ಬೋಂಡಾಸು, ಗೀ ಬೋಂಡಾಸ್ ಗೀ ರೋಸ್ಟ್ ಮಾಡಿದ್ದಾರೆ.
ಗೀ ರೋಸ್ಟ್.
ಸಕ್ಕತ್ತಾಗಿದೆ ಮಾತ್ರ ನಿಜವಾಗ್ಲೂ ಟೇಸ್ಟು. ಕಡಿತಾನೆ ಚಿಂಗಮ್ ಕಡ್ದಂಗೆ ಆಗುತ್ತೆ, ಮತ್ತು ಟೇಸ್ಟು ಸಕ್ಕತ್ತಾಗಿದೆ. ಮತ್ತು ಫಿಶ್ಶು ಅಷ್ಟೇ, ಈ ಫಿಶ್ಶು ಅಷ್ಟೇ. ಇದು ಸೇಮ್ ಅಕ್ಕ?
ಅದು ಮುರು ಮೀನು ಅಂತ.
ಅಲ್ಲ, ಇದು ಸೇಮ್ ಮಸಾಲೆನಾ?
ಅಲ್ಲ, ಬೇರೆ, ಅದು ಡಿಫ್ರೆಂಟ್.
ಇದು ಬೇರೆ ಮಸಾಲೆ, ಇದು ಡಿಫ್ರೆಂಟ್ ಆಗಿದೆ, ಇದು ಸಕ್ಕತ್ತಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ತುಂಬ ಚೆನ್ನಾಗಿದೆ ಮಾತ್ರ ಟೇಸ್ಟ್. ತಿಂತಾ ಇದ್ರೆ ತಿಂತಾನೆ ಇರ್ಬೇಕು.
ಗೀ ರೋಸ್ಟ್ ಬೇಕಂತ ಹೇಳಿದ, ಅದಕ್ಕೆ ಮಾಡಿದ್ದು.
ಅಕ್ಕಂಗೆ ನಾನು ಮೊದಲು ಅಕ್ಕಂಗೆ ಹೇಳಿದೆ ನಾನು, ಇದು ಏನು ಮಾಡೋದು ಹೆಂಗೆ ಅಂತ ಕೇಳಿದ್ರು. ಅದಕ್ಕೆ ಅಕ್ಕ ಗೀ ರೋಸ್ಟ್ ಮಾಡಿ ಸಖತ್ತಾಗಿರುತ್ತೆ ಅಂತ ಅಂದೆ. ಅದಕ್ಕೆ ಅಕ್ಕ ಗೀ ರೋಸ್ಟ್ ಮಾಡಿದ್ದಾರೆ, ಮಾಡಿಕೊಟ್ರು. ಸೊ ತುಂಬ ಚೆನ್ನಾಗಿದೆ. ಇವಾಗ ನಾವು ಊಟ ಮಾಡ್ತೀವಿ, ಊಟ ಮಾಡಿ ನೋಡೋಣ ಆಮೇಲೆ.